ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇಂದಿನ ಸೊಲ್ಲಾಪುರ ಮಾರುಕಟ್ಟೆಯಲ್ಲಿ ಈರುಳ್ಳಿಯ ಬೆಲೆ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದನ್ನು ನೋಡೋದಾದರೆ, ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಒಂದು ಚಾನಲ್ನಲ್ಲಿ ವಿವಿಧ ಮಾರುಕಟ್ಟೆಗಳ ಬೆಲೆಗಳ ಅಪ್ಡೇಟನ್ನು ನೀಡ್ತಾ ಇರ್ತೀವಿ ಸ್ನೇಹಿತರೆ. ಅದಕ್ಕೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಇಂದಿನ ಸೊಲ್ಲಾಪುರ ಮಾರುಕಟ್ಟೆಯಲ್ಲಿ ಅಂದರೆ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸೊಲ್ಲಾಪುರ ಮಾರುಕಟ್ಟೆಯಲ್ಲಿ ಈರುಳ್ಳಿಯ ಬೆಲೆಯನ್ನು ನೋಡೋದಾದರೆ, ಹತ್ತು ಕೆ ಜಿ ಬ್ಯಾಗ್ಗೆ ಹತ್ತು ರೂಪಾಯಿದಿಂದ ಹಿಡಿದು ಎರಡು ನೂರ ಮೂವತ್ತು ರೂಪಾಯಿವರೆಗೂ ಈರುಳ್ಳಿಯ ರೇಟ್ ಇರುವಂಥದ್ದು ಸ್ನೇಹಿತರೆ. ಆ ಕನಿಷ್ಠ ಬೆಲೆ ಹತ್ತು ರೂಪಾಯಿ ಇರುವಂಥದ್ದು ಸ್ನೇಹಿತರೆ. ಒಂದು ಕೆ ಜಿಗೆ ಒಂದು ರೂಪಾಯಿ ಎರಡು ರೂಪಾಯಿದಿಂದ ಹಿಡಿದು ಇಪ್ಪತ್ತ್ಮೂರು ರೂಪಾಯಿವರೆಗೂ ಈರುಳ್ಳಿಯ ಬೆಲೆ ಇರುವಂಥದ್ದು ಸ್ನೇಹಿತರೆ. ನಿನ್ನೆಗೆ ಹೋಲಿಸಿದರೆ ಇನ್ನೂ ಕೂಡ ಈರುಳ್ಳಿ ಬೆಲೆ ಸೊಲ್ಲಾಪುರ ಮಾರುಕಟ್ಟೆಯಲ್ಲಿ ಏರಿಕೆಯನ್ನು ಕಂಡಿಲ್ಲ ಸ್ನೇಹಿತರೆ. ಕೇವಲ ಎರಡು ಮೂರು ರೂಪಾಯಿಗೆ ಒಂದು ಕೆ ಜಿ ಈರುಳ್ಳಿ ಸಿಗ್ತಾ ಇರುವಂಥದ್ದು ಸ್ನೇಹಿತರೆ ಸೊಲ್ಲಾಪುರ ಮಾರುಕಟ್ಟೆಯಲ್ಲಿ. ಗರಿಷ್ಠ ಬೆಲೆ ಎರ ಇಪ್ಪತ್ತ್ಮೂರು ರೂಪಾಯಿ ಇದೆ ಸ್ನೇಹಿತರೆ. ಒಂದು ಕೆ ಜಿಗೆ ಒಂದು ಕೆ ಜಿಗೆ ಇಪ್ಪತ್ತ್ಮೂರು ರೂಪಾಯಿ ಇರುವಂಥದ್ದು. ಇದು ಇಂದಿನ ಸೊಲ್ಲಾಪುರ ಮಾರುಕಟ್ಟೆಯ ಈರುಳ್ಳಿಯ ಮಾರುಕಟ್ಟೆ ಬೆಲೆಯಾಗಿತ್ತು. ಇನ್ನು ಹೆಚ್ಚಿನ ಮಾರುಕಟ್ಟೆಗಳ ತರಕಾರಿಗಳ ಬೆಲೆಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ಸ್ನೇಹಿತರೆ.